ಹಲವು ಮಾತೇನು ನೇನೊಲೆದು ಪಾದವನಿಟ್ಟ ನೆಲವೇ ಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಬಸವಾದ ಶರಣರನ್ನ ನೆನೆಸ್ತಾ ಈ ಗುರು ಪರಂಪರೆಯಲ್ಲಿ ಬಂದಂತಹ ಒಂದು ವಿಚಾರಗಳು, ಕುಂತೂರು ಮಠದ ಒಂದು ಮಲೆ ಮಹದೇಶ್ವರರು ಬಂದದ್ದು ಹೇಗೆ ಏನು ಅನ್ನುವಂಥ ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುವಂಥ ವಿಚಾರವನ್ನು ನಿಮ್ಮ ಜೊತೆಯಲ್ಲಿದೆ. ಆದರೆ ಮಹದೇಶ್ವರರು ಮೂಲತಃ ಅಂಬಿಗರಳ್ಳಿ ಮತ್ತು ಸುತ್ತೂರು ಮತ್ತು ಭೀಮನಕೊಲ್ಲಿ ಎಲ್ಲ ಕಡೆ ಅಡ್ಡಾಡಿ ಬಂದಾಗ ಕುಂತೂರು ಮಠಕ್ಕೆ ಬಂದ್ರಂತೆ. ಅವರು ಬಂದಂಥ ಸಂದರ್ಭದಲ್ಲಿ ಮಹದೇಶ್ವರರ ಜೊತೆಯಲ್ಲಿ ಕೊಂಗಳ್ಳಿ ಮಲ್ಲಪ್ಪ, ಶಂಕರೇಶ್ವರರು, ಆಗಿನ ಕಾಲದಿದ್ದಂಥ ಶರಣರು ಒಂದು ಕೂಡ ಬರ್ತಿದ್ರಂತೆ. ಜೊತೆಲಿ ಇಲ್ಲಿ ಇದ್ದು ಆಟ ಪಾಠಗಳನ್ನು ಹಾಡಿ ಇಲ್ಲಿ ಜೊತೆಲೆ ಗುರುಗಳ ಸೇವೆ ಮಾಡ್ಕೊಂಡು ಪ್ರಭುಗಳು ಅಲ್ಲಿ ಇದೆಯಲ್ಲ ಅವರು ಪ್ರಭುದೇವರು ಮತ್ತು ಗುರು ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತ ಗುರುಗಳ ಹತ್ರ ಸೇವೆ ಮಾಡಿ ಕಾಯಕ ಮಾಡ್ಕೊಂಡು ಇರ್ತಿದ್ರಂತೆ. ಅವರು ಒಬ್ಬ ಸಾಧುವಾಗಿ ಬಂದವರನ್ನ ಮರಿದೇವರನ್ನ ಲಿಂಗ ದೀಕ್ಷೆ ಕೊಟ್ಟರು ಅಂತ ಜನಪದ ಸಾಹಿತ್ಯ ಹೇಳುತ್ತೆ. ಮತ್ತು ಕುಂತೂರು ಮಠದಲ್ಲಿ ಮಹದೇಶ್ವರರು ಗುರು ಸೇವೆ ಮಾಡ್ಕೊಂಡು ಹೋದರು ಅಂತ. ಮಹದೇಶ್ವರರ ಮೂಲಃ ಗುರುಗಳು ಪ್ರಭುದೇವರು ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು, ಗುರು ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಇಲ್ಲಿ ಮೂಲತಃ ಗುರುಗಳು. ಮತ್ತು ಈ ಮಠದ ಇಲ್ಲಿ ಹಿಂದೆ ಮಾ ಮಹದೇಶ್ವರರ ಕಾಲದ ಬಂದಂಥ ಪರಂಪರೆಯಲ್ಲಿ ಕೆಂಪನಂಜ ಸ್ವಾಮಿಗಳು, ಶಾಂತಲಿಂಗ ಸ್ವಾಮಿಗಳು, ಸಾಲೂರು ಸ್ವಾಮಿಗಳು ಅಂತ ಮುದ್ದುವೀರ ಸ್ವಾಮಿಗಳು ಅನ್ನೋರು ಈ ಮಠದ ಪರಂಪರೆಯಲ್ಲಿ ಬಂದಂಥವರು. ಮತ್ತು ಶಾಂತಲಿಂಗ ಸ್ವಾಮಿಗಳವರು ಈ ಮಠಕ್ಕೆ ಅಧಿಪತಿ ಆಗಿದ್ದರು ಮತ್ತು ಸಾಲೂರು ಮಠಕ್ಕೂ ಅಧಿಪತಿಗಳಾಗಿದ್ದರು. ಎರಡು ಮಠಕ್ಕೆ ಒಬ್ಬರೇ ಅಧಿಪತಿಗಳಾಗಿದ್ದರಂತೆ ಹಿಂದೆ. ಆ ಪರಂಪರೆಯಲ್ಲಿ ಹಿಂದೆ ಈ ಮಠ ಕಲ್ಲು ಮಠ ಇತ್ತಂತೆ. ತದನಂತರ ಈ ಮಠದಲ್ಲಿ ಅದರ ಹಳದ ಮೇಲೆ ಮತ್ತೆ ಇದನ್ನು ಮಠವನ್ನು ಕಟ್ಟಿಸಿದ್ರು. ಇಲ್ಲಿ ಸೇವೆ ಮಾಡ್ಕೊಂಡು ಗುರುಗಳ ಸೇವೆ ಮಾಡ್ಕೊಂಡು ಹೋಗ್ತಿದ್ರು ಅಂತ ಜನಪದ ಸಾಹಿತ್ಯ ಮತ್ತು ಸಾಹಿತ್ಯದವರು ಸಾಕಷ್ಟು ಬರವಣಿಗೆಗಳು ಬರೆದಿದ್ದಾರೆ. ಮತ್ತು ಬಾಯಿಂದ ಬಾಯಿಂದ ಬಂದಂಥದ್ದು ಮಹದೇಶ್ವರರ ಮೂಲತಃ ಇಲ್ಲಿ ಗುರು ಸೇವೆ ಮಾಡ್ಕೊಂಡು ಲಿಂಗ ದೀಕ್ಷೆ ಕೊಟ್ಟರು ಅಂತ ಹೇಳ್ತಾರೆ ಇಲ್ಲಿ ಗುರುಗಳು. ಮತ್ತು ನಾನು ಮಹದೇಶ್ವರರು ಇಲ್ಲಿ ನಾನು ಇಲ್ಲಿ ನನ್ನ ಜೊತೆಗೆ ಬರಬೇಕು, ಇಲ್ಲಿ ಅವ್ರನ್ನ ಆಶ್ರಮ ಇಲ್ಲಿಗೆ ಸ್ವಾಮಿಗಳು ಮಾಡಬೇಕು ಅಂತಲೂ ಒಂದು ತೀರ್ಮಾನ ಮಾಡಾರಂತೆ. ಅದಕ್ಕೆ ನಾನು ಇಲ್ಲಿರಲ್ಲ ಗುರುವೇ ಅಂತ ಹೇಳಿದ್ರಂತೆ. ಅದಕ್ಕೆ ಅವರು ಅದಕ್ಕೂ ಮುಂಚೆ ಇಲ್ಲಿ ಒಂದು ಪವಾಡಗಳನ್ನು ಮಾಡಿದ್ರು. ಪವಾಡಗಳೇನಂದ್ರೆ ಗೊದ್ದೆ ಗೋಸುಗಳನ್ನು ಹೂವು ಮಾಡಿದ್ರು ಅಂತ ಹೇಳ್ತಾರಲ್ಲ, ಗೊದ್ದೆ ಗೋಸುಗಳನ್ನು ಹಿಡಿದು ಅದು ಜೀವನ ಮುಕ್ತಿಯನ್ನು ಕೊಡುವಂತಹ ದೃಷ್ಟಿಯಲ್ಲಿ ಅವರು ಗೋಲಿ ಆಟ, ಗೆಜ್ಜಿಗೆ ಏನು ಆಗಿನ ಕಾಲದಲ್ಲಿ ಆಟ ಪಾಠಗಳನ್ನು ಆಡ್ತಿದ್ರು, ಅದರೆಲ್ಲ ಆಟ ಆಡಿ ಸಮಯ ಆಯಿತು ಅಂದಾಗ ಆರು ಗಂಟೆ ಸಮಯಕ್ಕೆ ಹೋಗಿ ಬೇಲಿ ಮೇಲೆ ಹೋಗುವಂತಹ ಚೇಳು, ಕಪ್ಪೆ ಅದು ಇದು ಏನೇ ಸಿಗುತ್ತೆ ಅದೆಲ್ಲ ಹಿಡಿದು ತಂದು ಹೂ ಮಾಡ್ತಿದ್ರು ಅಂತ ಚರಿತ್ರೆಯಲ್ಲಿ ಹೇಳ್ತಾರೆ. ಹಾಗೆ ಇದು ಪರಂಪರೆಯಲ್ಲಿ ಬಂದಿರುವಂಥದ್ದು. ಅವರು ಅಂತ ಹೂ ಮಾಡಿ ಮಾಡ್ತಿದ್ರು. ಆಗ ಕೊಂಗಳಿ ಮಲ್ಲಪ್ಪ ಸಂಕೇಶ್ವರರೆಲ್ಲ ಇದ್ರಲ್ಲ, ನಾನು ಸೇವೆ ಮಾಡ್ತೀವಿ, ನಮ್ಮ ಇದು ಗುರುಗಳು ನಮ್ಮನ್ನು ಒಪ್ಪಲ್ಲ, ಏನು ಮಾದಪ್ಪ ಹೂವು ತಂದದ್ನೇ ಚೆನ್ನಾಗಿ ಅವರು ಘಮ ಘಮ ಅಂತಿತ್ತಂತೆ ಮಹದೇಶ್ವರರು ತಂದಂಥ ಹೂವು. ಅದಕ್ಕೆ ಗುರುಗಳ ಹತ್ರ ಅವರು ಪ್ರಭುದೇವರಿಗೆ ಹೇಳಿದ್ರಂತೆ, ಇವರು ಗೋಲಿ ಗೆಜ್ಜೆ ಆಡ್ತಾ ಇರ್ತಾರ, ಆದರೆ ಹೂವನ್ನ ತರ್ಬೇಕಾದ್ರೆ ಪಾಲಿಗಿಲ್ಲಿ ತಂದು ಹೂ ಮಾಡ್ತಾನೆ ಗುರುವೆ ಅಂತ ಹೇಳಿದಾಗ ಹೇಗೆ ಮಾಡ್ತಾನಪ್ಪ ಅಂತ ಅವರು ಪರೀಕ್ಷೆ ಮಾಡೋದಕ್ಕೋಸ್ಕರ ಬೇರೆ ಅವ್ರನ್ನ ಕಳಿಸ್ಬಿಟ್ಟು ಹೂ ಮಾಡೋದ ಹೂ ಥರ ಕಳಿಸ್ಬಿಟ್ಟು ಇವ್ರು ನೋಡ್ತಾರೆ. ನೋಡಿದ ಸಂದರ್ಭದಲ್ಲಿ ಅವರು ಅದೇ ಆಟ ಪಾಠಗಳನ್ನು ಆಡ್ತಾರೆ, ಮತ್ತು ಅವರ ಯಥಾಸ್ಥಿತಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಮುಂದುವರಿಸ್ತಾ ಹೋಗ್ತಾ ಹೋಗ್ತಾ ಅವರನ್ನು ನೋಡಿದಾಗ ಓಹೋ, ಇವನು ಮಹಾತ್ಮ ಆಗ್ತಾನಪ್ಪ, ಮಹಾತ್ಮ ಮಹದೇಶ್ವರನ ಮರಿದೇವರನ್ನೆಲ್ಲ ಮಹಾದೇವನ ಆಗ್ತಾನೆ ಅನ್ನುವಂಥ ಗುರುಗಳ ದೃಷ್ಟಿಯಲ್ಲಿ ನೋಡಿ ಆಶ್ಚರ್ಯವಾಯಿತು. ನಿನ್ನ ಸೇವೆ ಇಲ್ಲಿ ಸಾಕಪ್ಪ, ನೀನು ಗುರು ಆಗಬೇಕು ಅಂತ ಅವರು ಅಪೇಕ್ಷೆ ಪಡ್ತಾರೆ. ಅಪೇಕ್ಷೆ ಪಟ್ಟಂಥ ಸಂದರ್ಭದಲ್ಲಿ ಗುರುಗಳು ಅವರು ಇಲ್ಲಿ ಪೀಠಾಧಿಕಾರಿಗಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಆಗಲ್ಲ ಅವರು. ಹಾಗಾದರೆ ನಿನ್ನ ಮುಂದೆ ಹೋಗಪ್ಪ, ನಿನ್ನ ಮಹತ್ವ ಬೆಳೀಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಆಗ ಅವರು ಒಂದು ದಿನ ಟೆಸ್ಟ್ ಮಾಡಾದ್ಮೇಲೆ ಅವರು ತದನಂತರ ಇಲ್ಲಿ ಮತ್ತು ಕಡಲೆಬೇಳೆ ಉಕ್ಕಿನ ಕಡಲೆ ಕಳಿಸ್ತರು ತಿನ್ನಿಸ್ತರು ಅಂತ ಹೇಳ್ತಾರೆ. ಮತ್ತು ಸಾಕಷ್ಟು ನೀರು ಇಲ್ಲದಂಥ ಸಂದರ್ಭ ಬಂಡೆ ಇದರಲ್ಲಿ ನೀರನ್ನು ಬರೆಸ್ತರು ಅಂತ ಹೇಳ್ತಾರೆ. ಆ ಬರಗಾಲದಂಥ ಪ್ರದೇಶ ಸಂದರ್ಭದಲ್ಲಿ ಮತ್ತು ರಾಜ ಬಂದಂಥ ಸಂದರ್ಭದಲ್ಲಿ ರಾಜರೇ ನೀರು ಕೊಟ್ರಂತೆ ಸೊರೈದ ಬುರುಡಲ್ಲಿ. ಇದೆಲ್ಲ ಅದು ಗುರುಗಳು ಕೊಟ್ರಂತೆ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಮತ್ತು ಪ್ರಭುದೇವರ ಕಾಲದಲ್ಲಿ. ದನಕಾಯಿ ಹುಡುಗನ ಕೇಳಿದಾಗ ಅಂತ ಬರಗಾಲ ಬಂದಂಥ ಪಾಳ್ಯಗಾರರು ನಂಜರಾಜ ಒಡೆಯರ್ ಕಾಲದಂಥ ಹದಿನಾರು ಪಾಳ್ಯಗಾರರು ಬಂದಂಥ ಸಂದರ್ಭದಲ್ಲಿ ನೀರು ಬಾಯಾರಿಕೆ ಬಂದಂಥ ನೀರು ಕೇಳಿದಾಗ ನೀರು ಕೊಟ್ಟರು ಅಂತ. ನೀರು ಹೇಗೆ ಕೊಟ್ಟರು? ಒಂದು ಸೊರೆ ಬುರುಡಲ್ಲಿ ಕೊಟ್ಟರು ಅಂತ. ಸೊರೆ ಬುರುಡೆ ಎಷ್ಟಿದೆ? ಇಷ್ಟು ದಪ್ಪ ಇದೆ, ಇಷ್ಟೇ. ಸೊರೆ ಬುರುಡೆ ಎಷ್ಟು ದಪ್ಪ ಇರಲ್ಲ, ಇಷ್ಟಿರುತ್ತೆ, ಒಂದಿಷ್ಟು ದೂರ. ಅದು ದಂಡಿ ಮಾರಾಯನ ಕಟ್ಟೆ ಅಂತ.
ಅದು ದಂಡಿ ಮರಾಯನ ಕಟ್ಟೆಯಾಗಿ ನಿಂತ್ಕತ್ತು. ಆ ಬಿಡ್ತಾ ಇದ್ರೆ ಅಷ್ಟು ನೀರು ಆಶ್ಚರ್ಯ ಉಂಟಾಯ್ತಂತೆ. ಅಷ್ಟು ದಂಡಿ ಮಾರಾಯನ ಕಟ್ಟೆಯಲ್ಲಿ ಕೊಟ್ಟಂಥ ಕೆರೆಯಾಗಿ ನಿಂತ್ಕಂತ ದಂಡು ದಾಳಿಗೆಲ್ಲ ದಂಡಿ ಮಾರಾಯನ ಕಟ್ಟೆ ಅಂತ ಈಗಲೂ ಹೆಸರು ಕರೀತಾರೆ. ಅದರಲ್ಲಿ ಆ ದಂಡಿ ಮಾರಾಯನ ಕಟ್ಟೆಯಾಗಿ ನಿಂತ್ಕತ್ತಲ್ಲ, ಅದಕ್ಕೆ ದಂಡಿ ಮಾರಾಯನ ಕಟ್ಟೆ ಅಂತ ಹೆಸರು ಆ ಕೆರೆ ಹೆಸರಿಗೆ. ಈಗಲೂ ನಾಡು ನುಡಿಯೋದೆಲ್ಲ ಹಂಗಿದೆ. ಹಾಗೆ ಅಲ್ಲಿ ಸಾಕಷ್ಟು ಪವಾಡಗಳನ್ನು ಮಾಡಿ, ಇಲ್ಲಿ ಗುರು ಸೇವೆ ಮಾಡಿ, ಇಲ್ಲಿ ಸಾಕಷ್ಟು ಗುರುಗಳಿಗೆ ಹೂವು ಗದ್ದೆ ಇದನ್ನೆಲ್ಲ ನಾವು ಸೇವೆ ಮಾಡಿ, ಇಲ್ಲಿ ಸಾಕಷ್ಟು ವಿದ್ಯಾಭ್ಯಾಸ ಮಾಡಿ ಗುರುಗಳ ಸೇವೆ ಮಾಡಿ ಮುಂದೆ ಹೋಗ್ತಾರೆ. ಇಲ್ಲಿ ಯಾರೇ ಬಂದರೂ ಇಲ್ಲಿ ನಡೆದು ಬರುವಂಥ ಜನನೂ ನಡೆದು ಇಲ್ಲಿ ಬಂದು ಒಂದಿನ ಇದ್ದು ಬೆಳಗ್ಗೆ ಹೋಗ್ತಾರೆ. ಮಧ್ಯಾಹ್ನ ಎರಡು ಗಂಟೆ ಆಗಲಿ ಮೂರು ಗಂಟೆ ಆಗಲಿ ಅವ್ರು ಯಾವ ಅನುಕೂಲ ಆಗುತ್ತಾ ಆಗ ಬಂದು ಈ ನಮ್ಮ ಮಠದ ಖಾಲಿ ವಿಸ್ತೀರ್ಣ ಜಾಗ ಸಾಲಲ್ಲ, ಅಷ್ಟು ಮಟ್ಟಕ್ಕೆ ಬರ್ತಾರೆ ಜನ. ನಡೆದು ಜನ ಬಂದಿರ್ತಾರೆ, ಅವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಆಗ್ತದೆ. ಒಂದು ಪ್ರಸಾದ ಮಾಡಿ ಊಟ ಮನಗಿದು ಮತ್ತೆ ಮತ್ತೆ ಮಹಿಳೆಯರು ಸಾಕಷ್ಟು ನಡ್ಕ ಬರ್ತಾರೆ. ಸಾಕಷ್ಟು ಮಹಿಳೆಯರು ತುಂಬ ಈ ಭಾಗದಲ್ಲಿ ಯಾವುದು ಆ ಕಡೆ ಎಲ್ಲ ಕೋಟೆ ಸೈಡಿಂದ ಬರ್ತಾರೆ, ತುಂಬ ನಡೆದು ಭಾಳ ಈ ಇಲ್ಲಿ ಸಾಕಷ್ಟು ಬಂದು ಹೋಗುವಂತಹದ್ದು ಪದ್ಧತಿ ಇಲ್ಲಿ ಈಗಲೂ ಇದೆ. ಮುಂದೇನು ಮೊದಲೇ ಮ ರಾಜ್ಕುಮಾರ್ ಸಹ ಇದರ ಕುಂತೂರು ಮಠದಲ್ಲಿ ಗುರುವಿನ ಶಿಷ್ಯರಾಗಿದ್ದಾಗ ಅಂತ ಒಂದು ಹಾಡಲ್ಲೂ ಕೇಳಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಅವರು ಇಲ್ಲಿ ಉಲ್ಲೇಖನ ಪ್ರಕಾರವಾಗಿ ಅವರು ಇಲ್ಲಿ ಹೇಳಿದ್ದಾರೆ. ಜೊತೆಗೆ ಮಹದೇಶ್ವರರ ಮೂಲತಃ ಅವರಲ್ಲೂ ಹಾಡಲು ಬಂದಿದೆ. ಮ ರಾಜ್ಕುಮಾರ್ ಸಹ ಇಲ್ಲಿ ಇದ್ರು ಅಂತ ಹೇಳ್ತಾರೆ ಬಾಲ್ಯದಲ್ಲಿ. ಯಾಕೆಂದ್ರೆ ಅದು ಇತ್ತೀಚೆಗೆ ಅವ್ರ ಸಂಬಂಧಿಕರು ಇದ್ದಾರೆ ಬಾಕ್ನಲ್ಲಿ. ಅಲ್ಲಿ ಈಗಲೂ ಇಲ್ಲಿ ನಾಟಕವನ್ನು ಕಲ್ತಿ ಅವರು ಸಣ್ಣ ಜೀವನದಲ್ಲಿ ತುಂಬ ಇಲ್ಲಿದ್ದರು. ಸಿದ್ದಪ್ಪ ಶಾಸ್ತ್ರಿಗಳ ಜೊತೆಲಿ ಪಾಠವನ್ನು ಹೇಳ್ಸ್ಕತ್ತಿದ್ರು ಅಂತ ಕಲೆಯನ್ನು. ಅದು ಬೇಡರ ಕಣ್ಣಪ್ಪ ನಾಟಕ ಅಂದರೆ ಭಾಳ ಇಷ್ಟ ಅಂತ ಹೇಳ್ತಿದ್ರು ಅಂತ ಇಲ್ಲಿ ಜನರು ಹೇಳ್ತಾ ಹೇಳುವಂಥ ಮಾತುಗಳು. ಸಾಕಷ್ಟು ಇಲ್ಲಿ ಪವಾಡಗಳನ್ನ ಮಾಡಿ ಮತ್ತು ಇಲ್ಲಿ ಮಹದೇಶ್ವರರು ಸೇವೆ ಮಾಡಿ ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ ಜನ ಸಾಕಷ್ಟು. ಒಳ್ಳೆಯ ರೀತಿಯಲ್ಲಿ ಇದು ಮುಂದೆ ಗುರುಮಠಕ್ಕೆ ನಡ್ಕೊಳ್ಳುವಂಥದ್ದು. ಇಲ್ಲಿ ನಾವು ದೀಕ್ಷೆ ಕೊಡ್ತೀವಿ ಸೋಮವಾರ ಶುಕ್ರವಾರ. ಇಲ್ಲಿ ಲಿಂಗ ದೀಕ್ಷೆ ವೀರಶೈವರಿಗೆ, ಬೇರೆ ಜನಾಂಗರು ಮಣಿಯ ಕಟ್ಟುವಂಥದ್ದು, ರುದ್ರಾಕ್ಷಿ ಕಟ್ಟುವಂಥದ್ದು, ಮಣಿ ಕಟ್ಟುವ ಕಾರ್ಯಕ್ರಮ, ತೊಟ್ಲು ಶಾಸ್ತ್ರ, ನಾಮಕರಣ ಏನು ಅರ್ಸ್ಕೊಂಡಿರ್ತಾರೋ. ಈಗ ಇವತ್ತು ಸಹ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ರು ಒಬ್ಬರು. ಯಾರು ವೆಹಿಕಲ್ ತಗೊಳ್ಳಿ ಏನೇ ಬರಲಿ ಅವ್ರು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಒಂದು ಗುರುಮಠದಲ್ಲಿ ನಾವು ಮಾಡಿಸ್ಕೋಬೇಕು ಅನ್ನೋ ಒಂದು ಪದ್ಧತಿ ಇದೆ. ಮತ್ತು ಲಿಂಗ ದೀಕ್ಷೆ, ವೀರಶೈವರು ಲಿಂಗ ದೀಕ್ಷೆ ಪಡ್ಕೊಳ್ತಾರೆ. ಇತರರು ಮಣಿ ಕಟ್ಟುವಂತಹ ಕಾರ್ಯಕ್ರಮ ಅರ್ಸ್ಕೊಂಡಿರ್ತಾರೆ. ಅಂತಹದ್ದು ಇಲ್ಲೂ ನಾವು ಪ್ರತಿ ಸೋಮವಾರ ಶುಕ್ರವಾರ ನಡೀತಿರ್ತದೆ. ಅವ್ರಿಗೆಲ್ಲ ಸೇವೆ ಇಲ್ಲಿ ಪ್ರತಿದಿನವೂ ಪ್ರತಿ ಸೋಮವಾರ ಶುಕ್ರವಾರ ಸೇವೆ ಮಾಡಿ ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ. ಅಂದರೆ ಯಾರು ಇಲ್ಲ ಅನ್ನೋಗಿರ್ತದೆ, ಯಾರು ಇದ್ದೇ ಇರ್ತಾರೆ. ಸೋಮವಾರ ಶುಕ್ರವಾರ ಅಂತೂ ಇದ್ದೇ ಇರ್ತದೆ ಜನ.
ಹೌದು.
ಹಾಗೆ ಈ ಮಠದ ಪರಂಪರೆಯಲ್ಲಿ ಸಾಕಷ್ಟು ಇಲ್ಲಿ ಪೀಠಾಧಿಪತಿಗಳು ಸಾಲೂರು ಮಠಕ್ಕೆ ಮತ್ತು ಮಹದೇಶ್ವರ ಬೆಟ್ಟನೂ ಸಹ ಈ ಮ ಆ ಮಠದ ದೇವಸ್ಥಾನವನ್ನ ಈ ಸ್ವಾಮೀಜಿನೇ ಅಲ್ಲಿ ನಿಂತು ಕಟ್ಟಿಸಿದ್ರು, ಪರಕಾಲನ್ನೆಲ್ಲ ಕಟ್ಟಿಸಿದ್ರು ಅಂತ. ಅಲ್ಲಿ ಮುದ್ದುವೀರ ಸ್ವಾಮಿಗಳು ಇದೇ ಊರಿನವರು, ಮುದ್ದೂರು ಸ್ವಾಮಿಗಳು ಅನ್ನೋರು ಆ ದಾಸೋಹ ಇದು ದಾಸೋಹ ಭವನದಲ್ಲಿದೆ ಫೋಟೋ, ಅವರು ಕುಂತೂರಿನವರೇ. ಅವರು ಸ್ವಾಮೀಜಿಯವರು ಆವಾಗ ಒಂದು ಕಾಲದಲ್ಲಿ ಪೇರ್ಲ ಜ್ವರ ಬಂತಂತೆ. ಜ್ವರ ಬಂದಂಥ ಸಂದರ್ಭದಲ್ಲಿ ಪೇರ್ಲ ಜ್ವರ ಬಂದಾಗ ಜನ ಸಾಯಕ್ಕೆ ಹೋಗ್ಬಿಟ್ರು, ಸಾಯ್ತಿದ್ರಂತೆ. ನೋಡೋಕ್ಕಾಗದೆ ಅವರು ಜನನ ಇವ್ರನ್ನ ನಾವು ಬದುಕ್ಸೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಅವ್ರಿಗೆ ಬೇಸರ ಆಗಿ ಮನಸ್ಸು ಮನಸ್ಸು ನೋವಾಗಿ ಅದನ್ನು ಮುಜರಾಯಿ ಇಲಾಖೆಗೆ ಅವತ್ತಿನ ಕಾಲದಲ್ಲಿ ಬರ್ಕೊಟ್ಬಿಟ್ರಂತೆ, ಇದು ಸಾರ್ವಜನಿಕ ಅನುಕೂಲಕ್ಕಾಗಿ ಮಾಡಿ ಅಂತ. ಇಲ್ಲ ಅಂದ್ರೆ ದೇವಸ್ಥಾನ ಇಡೀ ದೇವಸ್ಥಾನ ಎಲ್ಲ ಮಠದ ಕಸ್ಟಡಿ, ಈ ಮಠವೆಲ್ಲ ಅಲ್ಲಿಂದ ಬಂದಂಥ ಕಪ್ಪು ಕಾಣಿಕೆಯನ್ನು ಕಟ್ಟೋದು ಕಟ್ಟಿಸ್ರು ಹಿಂದಿನ ಗುರುಗಳು ಅಂತ. ಅದಕ್ಕೂ ಮುಂಚೆ ರಾಜರು ಕಟ್ಟಿಸಿದ್ರಂತೆ, ಅರವತ್ತ್ಮೂರು ಅಂಕಣ ಮಠ ಕಟ್ಟಿಸಿದ್ರು ಅಂತ ಹೇಳ್ತಾರೆ. ಅದು ಮತ್ತೆ ಅಳೆದೋದ ಮೇಲೆ ಈ ಮಠವನ್ನು ಅಲ್ಲಿಂದ ಬಂದಂಥ ಕಪ್ಪು ಕಾಣಿಕೆಯನ್ನು ಪಡೆದು ಇಲ್ಲಿಗೆಲ್ಲ ದಾಸೋಹ ಮಾಡ್ತಿದ್ರು. ಮತ್ತು ಇಲ್ಲಿಂದ ಗೊಬ್ಬರ ಗಾಡಿ ಕಟ್ಸ್ಕೊಂಡು, ಈಗಲೂ ತಮ್ಮಲ್ಲಿ ಕೊಟಗೆನಲ್ಲಿ ಗೊಬ್ಬರ ಗಾಡಿ ಇದೆ. ಗೊಬ್ಬರ ಗಾಡಿ ಅಂದರೆ ಹಿಂದೆ ಕಮಾನ್ಗೆ ಹಿಂಗೆ ಗೊಬ್ಬರ ಗಾಡಿ ಕಟ್ಸ್ಕೊಂಡು ಹೋಗ್ತಿದ್ರಂತೆ. ಹೋಗಿ ಆವಾಗ ಅದು ದಾ ಏನೋ ರೋಡ್ ಇರ್ಲಿಲ್ವಂತೆ, ಎಲ್ಲ ಇತ್ತೀಚೆಗೆ ರೋಡೆಲ್ಲ ಆಯಿತು. ಅಲ್ಲೆಲ್ಲ ಹೋಗಿ ಬಂದು ಮಾಡ್ಕೊಂಡು ಹೋಗ್ತಿದ್ರಂತೆ. ಅವ್ರು ವಾರಗಟ್ಟಲೆ ಆಗ್ತಿತ್ತಂತೆ ಹೋಗೋದು ಬರೋದು, ದಿನಗಟ್ಟಲೆ ಅಲ್ಲಿ ಇರ್ತೆ.
ಪೂಜೆ ಇಲ್ಲಿ ವಿಶೇಷ ದಿನ ಯಾವತ್ತಿದೆ?
ಮ ವಿಶೇಷ ದಿವಸ ಮತ್ತು ಅಲ್ಲಮ ಪ್ರಭು ಜಯಂತಿ, ಮತ್ತು ವಿಶೇಷ ಕಾರ್ತಿಕ ಸೋಮವಾರ, ಮತ್ತು ಶ್ರಾವಣ ಮಾಸದ ಜಯಂತಿಯಲ್ಲಿ ದೀಪಾವಳಿ, ಮತ್ತು ದೀಪಾವಳಿಯಲ್ಲಿ ಅಲರ್ಬೆ ಆಗುತ್ತೆ, ಶಿವರಾತ್ರಿ, ಮತ್ತು ಮಹದೇಶ್ವರರ ಜಯಂತಿ ಸಹ ಮಾಡ್ತೀವಿ.
ಹಾ ಹಾ. ದೀಪಾವಳಿ, ಶಿವರಾತ್ರಿ. ಅದ್ಭುತ.
ಮಹದೇಶ್ವರರ ಜಯಂತಿನ ಆಗಸ್ಟ್ ಎರಡನೇ ಶನಿವಾರ ಭಾನುವಾರ ಡೇಟ್ ಕನ್ಫರ್ಮ್ ಮಾಡ್ತೀವಿ. ಮಹಾತ್ಮರ ನೆನೆಯುವುದೇ ಗಣ ಮುಕ್ತಿ ಅಂತಾರೆ. ಯಾವ ದಿನನಾದ್ರು ಮಾಡ್ಬೋದು. ಮಹಾತ್ಮರ ನೆನೆಯೋದಕ್ಕೆ ಒಂದು ದಿನವನ್ನು ಎಲ್ಲರೂ ಸೇರಲಿ ಸಮೂಹ ಅನ್ನೋದಕ್ಕೆ ಒಂದು ಡೇಟ್ ಕನ್ಫರ್ಮ್ ಮಾಡ್ಬಿಟ್ಟಿವಿ. ಆ ಡೇಟಲ್ಲಿ ಆ ಕಾರ್ಯಕ್ರಮ ಎಷ್ಟು ಸಾಧ್ಯ ಅಷ್ಟರ ಮಟ್ಟಿಗೆ ನಡ್ಕೊ ಹೋಗ್ತಾ ಇರುತ್ತೆ. ಜನ ಬರೋದು ಹೋಗೋದು, ಪೂಜೆ ಮಾಡಿಸ್ಕೊಂಡು ಹೋಗೋದು. ಮತ್ತು ನಮ್ಮಲ್ಲಿ ದೇವ್ರ ಗುಡ್ರಗಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಬರ್ತಾರೆ. ಅವರು ಸೇವೆ ಮಾಡ್ಕೊಂಡು ಅವ್ರ ಕೈಲಾದದ್ದು ಕೊಟ್ಟು ಅವರು ಸೇವೆ ಮಾಡಿ ಅವ್ರು ಪೂಜೆ ಮಾಡಿಸ್ಕೊಂಡು ಮತ್ತೆ ಹೋಗ್ತಿರ್ತಾರೆ. ಇಲ್ಲಿ ಆ ಒಂದು ಪದ್ಧತಿ ಇರುತ್ತೆ. ಮತ್ತು ಮಾರ್ಚಿನಲ್ಲಿ ಮಾದಪ್ಪ ಅಲ್ಲಮ ಪ್ರಭು ಜಯಂತಿ ಬರುತ್ತೆ, ಅಲ್ಲಮ ಪ್ರಭು ಜಯಂತಿ ಮಾಡ್ತೀವಿ. ಶ್ರಾವಣದಲ್ಲಿ ಇದು ಮಾಡ್ತೀವಿ. ಮತ್ತು ವಿಶೇಷ ಹಬ್ಬಗಳೆಲ್ಲ ನಡೀತಿರುತ್ತೆ. ತಿಂಗಳಿಗೊಂದೊಂದು ಹಬ್ಬಗಳು, ಪೂಜೆಗಳು. ಇಲ್ಲಿ ಆ ಮಾರಮ್ಮನ ಪೂಜೆ, ಪ್ರತಿಯೊಂದು ಮಾಲಿಂಗೇಶ್ವರನ ಪೂಜೆ, ಬಸವೇಶ್ವರ ಪೂಜೆ, ಪ್ರತಿ ಒಂದೊಂದು ದೇವರದು ಒಂದೊಂದು ಇಲ್ಲಿ ಪ್ರತಿ ತಿಂಗಳು ಒಂದೊಂದು ಪೂಜೆ ಇರುತ್ತೆ.
ಈ ಮಠದ ಒಂದು ಇದರಲ್ಲಿ ಒಂದೊಂದು ಸಂದರ್ಭ ಬರ್ತಾರೆ ಹೋಗ್ತಾರೆ ಜನ. ಸಾಮಾನ್ಯ ಇಲ್ಲಿ ಬಂದು ಹೋಗುವಂಥದ್ದು. ವೆಹಿಕಲ್ ವೆಹಿಕಲ್ ಆಯಿತು, ಅದಕ್ಕೂ ಮುಂಚೆ ಸಾಕಷ್ಟು ಜನನೂ ಬರ್ತಿದ್ರು, ಇನ್ನೂ ಜಾಸ್ತಿ ಬರ್ತಿದ್ರು. ಇಲ್ಲಿ ಆ, ಆ ಒಂದು ಪದ್ಧತಿಯನ್ನು ಬೆಳೆಸ್ಕೊಂಡು ಹೋಗ್ತಾರೆ ಈಗಲೂ. ಇದೆ ಪರಂಪರೆ, ಮಠದ ಪರಂಪರೆಯನ್ನು ಇದು ವೀರಸಿಂಹಾಸನ ಮಠ.
ಇದು ಮಠದ ಪರಂಪರೆ. ಹ್ಮ್.
ಆ, ಮಠದ ಪರಂಪರೆ ಏನು ಅಂದರೆ, ಹಿಂದೆ ಆ, ಈ ಮಠಕ್ಕೆ ಒಂದು ಸಾವಿರ ವರ್ಷ ಇತಿಹಾಸ ಹೇಳುತ್ತಾರೆ ಗೆಜೆಟಿಯರ್ ಪ್ರಕಾರವಾಗಿ. ಈ ಮಠದ ಹಿಂದೆ ಒಂದು ನಂಜರಾಜನೊಡೆಯರ ಕಾಲದಲ್ಲಿ ಹಿಂದೆನೂ ಒಂದು ಗೆಜೆಟಿಯರಲ್ಲಿ ಯೂನಿವರ್ಸಿಟಿ ಸಂಶೋಧನೆ ಮಾಡಿದಲ್ಲ, ಸಂಶೋಧನೆ ಪ್ರಕಾರ ಒಂದು ಏಳ್ನೂರು ಎಂಟುನೂರು ವರ್ಷ ಇತಿಹಾಸ ಸಿಗುತ್ತೆ. ಅದಕ್ಕೂ ಮುಂಚೆ ಹತ್ತನೇ ಶತಮಾನದಲ್ಲಿ ಇತ್ತು ಅಂತ ಹೇಳ್ತಾರೆ ಈ ಮಠದ ಇದು. ಮತ್ತೆ ಹಿಂದೆ ಎಲ್ಲ ಇಲ್ಲಿ ವಸಿ ಕೆಲವು ದಾಖಲೆಗಳನ್ನ ತಾಮ್ರ ಶಾಸನ ಇತ್ತು, ಓಲಿಗೆರೆ ಶಾಸನ ಇತ್ತು ಇಲ್ಲಿ ನಮ್ಮ ಮಠದಲ್ಲಿ. ನಾವು ಬಂದ ಮೇಲೆ ಒಲಗೆರೆ ಇತ್ತು. ಅದನ್ನ ಮತ್ತೆ ಬರವಣಿಗೆಯಲ್ಲಿದ್ದಂಥದ್ದು ಕೆಲವೆಲ್ಲ ಸಾಕಷ್ಟು ಈ ಮಠದ ಚರಿತ್ರೆ ಒಂದು ಬುಕ್ ಸುಮಾರು ಕೆಲವು ಗೆಜ್ಜಲು ತಿಂದು ಹೋಗ್ಬಿಡ್ದು, ಕೆಲವು ಕೆಲವೆಲ್ಲ ತುಂಬ ರಕ್ಷಣೆ ಮಾಡಿದ್ವಿ. ಹ್ಮ್, ಅಕ್ಷಯ ಪಾತ್ರೆ ಮತ್ತು ಜೋಳಗೆ ಬೆತ್ತ ಇತ್ತು ಅಂತ ಹೇಳ್ತಾರೆ.
ಅಕ್ಷಯ ಪಾತ್ರೆ.
ಜೋಳಗೆ ಬೆತ್ತನ ಕೆಲವು ಅಲ್ಲಿ ಕೊ ಸಾಲೂರು ಮಠ ಕೊಟ್ಟರು ಅಂತ ಹಿಂದಿನವ್ರು ಹೇಳ್ತಿದ್ರು.
ಆ, ರಾಗಿ ಕಲ್ಲು ಬುದ್ಧಿ ಅದು.
ಸಾ ಮದೇಶ್ವರ ಬೆ ಇದು ಸುತ್ತೂರು ಮಠಕ್ಕೆ, ಸುತ್ತೂರು ಮಠದಲ್ಲಿ ಅವರು ಬಳಸ್ತಿದ್ದಂಥದ್ದು.
ಹಾ.
ಈಗ ಅವರು ಬಳಸ್ತಿದ್ದಂಥ ವಸ್ತುಗಳು ಒಂದೊಂದು ಶೇಷಗಳಿವೆ. ಅವರು ಯಾವುದೇ ತಟ್ಟೆ ತಂಬ್ರೆ ಅವು ಯಾವ ಆಗಿನ ಕಾಲದಲ್ಲಿ ಏನೋ ಇರಂತಾನೆ ಇರಲಿಲ್ಲ, ಆ ಬಳಸ್ತಿದ್ದ
ಈಗ ನಮ್ಗೆ ಈ ಕುಂತೂರು ಮಠದಲ್ಲಿ ಮಹದೇಶ್ವರದ್ದು ಅಂದ್ರೆ ಅಕ್ಷಯ ಪಾತ್ರೆ
ಅಕ್ಷಯ ಪಾತ್ರೆ. ಈಗ ಅವ್ರ ಗದ್ದಿಗೆ, ತೋರ್ ಗದ್ದಿಗೆ ಇದು ನೋಡಿದ್ರಾ?
ನೋಡ್ದೆ, ಎಲ್ಲ ತಕೊಂಡು ಎಲ್ಲ.
ಹ್ಞೂ, ದೀಕ್ಷೆ ಕೊಡ್ತಿರೋಂಥದ್ದು. ಮತ್ತು ಈಗಲೂ ನಮ್ಮಲ್ಲಿ ದೀಕ್ಷೆ ಪಡ್ಕೋತಾರೆ.
ಹೌದು ಹೌದು.
ಲಿಂಗ ದೀಕ್ಷೆ ಪಡೆಯೋರು ಲಿಂಗ ದೀಕ್ಷೆ ಪಡೀತಾರೆ, ಮಣಿ ದೀಕ್ಷೆ ಪಡೆಯೋರು ದೇವ್ರ ಗುಡ್ರು ಅಂತ ಮಾಡ್ತೀವಿ. ದೇವ್ರ ಗುಡ್ರನ್ನ ಮಾಡಿ ಅವ್ರನ್ನ ಅವನ ಭವಬಂಧನದಿಂದ ದೂರ ಆಗುವಂತಹದ್ದು. ಅದಕ್ಕೆ ನಿಯಮಗಳನ್ನು ಇದೆ, ಆ ನಿಯಮದ ಪ್ರಕಾರ ನಡ್ಕೊಳ್ಳಿ ಅಂತ ಹೇಳ್ತೀವಿ. ಅವ್ರಿಗೆ ಬಿಟ್ಟಿದ್ದು. ನಾವು ಹೇಳೋದು ಏನು ಅಂದರೆ ಧರ್ಮವನ್ನು ಪಾಠ ಮಾಡ್ಬೇಕಂತಲ್ಲ, ಗುರುಗಳಾದ ಮೇಲೆ ಏನು ಹೇಳ್ಬೇಕು ಅದನ್ನು ಹೇಳ್ತೀವಿ. ಅದನ್ನು ಅನುಸರಿಸ್ಕೊಂಡು ಹೋದಾಗ ಅವನ ಜೀವನ ಮುಕ್ತಿ. ಇಲ್ಲ ಅನುಸರಿಸ್ಲಿಲ್ಲ ಅಂದ್ರೆ ಮಾನವನಾಗ್ತಾನೆ. ಮಾನವ ಮನುಷ್ಯನಾಗಿ ಶರಣ ಆಗಲಿ ಅಂತ ನಾವೊಂದು ಹೇಳ್ತೀವಿ,
ಶರಣರಾಗದವರು.
ಶರಣರಾಗಲಿ ಅಂತ ಅವರು ಬಿಟ್ಟಿದ್ದು. ನಾವು ಕಟ್ಟುವಾಗ ನಾವೇನು ಹಿಂದಲವ್ರು ಹೇಳಿದಾರೆ ಅದರಂತೆ ನಾವು ಹೇಳ್ತೀವಿ, ಪಾಲಿಸ್ಕೊಂಡು ಹೋಗ್ಬೇಕಂತ ಅವ್ರ ಕರ್ತವ್ಯ.